ಚಿತ್ರದುರ್ಗ ಶಾಸಕ KC Virendra Pappi ED ಅಧಿಕಾರಿಗಳು ಫುಲ್ ಡ್ರಿಲ್ ಮಾಡ್ತಿದ್ದಾರೆ. ಐದು ದಿನ ತಮ್ಮ ಕಸ್ಟಡಿಗೆ ಪಡೆದಿರುವ ಜಾರಿ ನಿರ್ದೇಶನಾಲಯ ಅಧಿಕಾರಿಗಳು ಕೋಟಿ ಕೋಟಿ ಅಕ್ರಮ ವ್ಯವಹಾರದ ಮೂಲ ಕೆದಕುವುದಕ್ಕೆ ಶುರು ಮಾಡಿದೆ. ಕಾಂಗ್ರೆಸ್ ನಾಯಕಿ ಕುಸುಮಾ ಸೇರಿದಂಗೆ ವೀರೇಂದ್ರ ಪಪ್ಪಿ ವ್ಯವಹಾರದ ಪಾಲುದಾರರಿಗೂ ಇಡಿ ವಿಚಾರಣೆಯ ಭಯ ಕಾಡೋಕೆ ಈಗ ಶುರುವಾಗಿದೆ.
ಕೋಟಿ ಕುಬೇರ ವೀರೇಂದ್ರ ಪಪ್ಪಿ ಇಡಿ ಕಸ್ಟಡಿಗೆ. ಅಕ್ರಮ ಹಣ ವರ್ಗಾವಣೆ ಕೇಸ್ ಐದು ದಿನ ಇಡಿ ಡ್ರಿಲ್. ಇಡಿ ಇಕ್ಕಳಕ್ಕೆ ಸಿಲುಕಿರೋ ಕಾಂಗ್ರೆಸ್ ಶಾಸಕ ವೀರೇಂದ್ರ ಪಪ್ಪಿ ವಿಲವಿಲ ಒದ್ದಾಡುತ್ತಿದ್ದಾರೆ. ಮೂರು ದಿನದಿಂದ ಚಿತ್ರದುರ್ಗ ಕುಬೇರನ ಮೂವತ್ತು ಜಾಗಗಳಲ್ಲಿ ಮೂಲೆ ಮೂಲೆ ಜಾಲಾಡಿದ ಇಡಿ ಅಧಿಕಾರಿಗಳು ಕಂತೆ ಕಂತೆ ಕಾಸಿನ ಜೊತೆಗೆ ಚಿನ್ನದ ಕೊಪ್ಪರಿಗೆಯನ್ನೇ ಪತ್ತೆ ಹಚ್ಚಿದ್ದಾರೆ. ಹೀಗಾಗಿ ಸಿಕ್ಕಿಂನಿಂದ ಪಪ್ಪಿಯನ್ನ ಕರ್ಕೊಂಡು ಬಂದ ಅಧಿಕಾರಿಗಳು ಐದು ದಿನಗಳ ಕಾಲ ತಮ್ಮ ಕಸ್ಟಡಿಗೆ ಪಡೆದಿದ್ದಾರೆ. ಪಪ್ಪಿಯ ಒಂದೊಂದು ವ್ಯವಹಾರವನ್ನೂ ಬಿಡದಂತೆ ಹುಡುಕಾಡಿರೋ ಇಡಿ ಅಧಿಕಾರಿಗಳು ಮಧ್ಯರಾತ್ರಿ ಹನ್ನೆರಡು ಗಂಟೆ ಸುಮಾರಿಗೆ ಪಪ್ಪಿಯನ್ನ ಬೆಂಗಳೂರಿಗೆ ಕರ್ಕೊಂಡು ಬಂದ್ರು. ನಂತರ ಸೀದಾ ಕರ್ಕೊಂಡು ಹೋಗಿದ್ದು ಬೌರಿಂಗ್ ಆಸ್ಪತ್ರೆಗೆ. ಶಾಸಕ ವೀರೇಂದ್ರ ಪಪ್ಪಿಯ ಮೆಡಿಕಲ್ ಚೆಕಪ್ ಮುಗೀತಿದ್ದಂತೆ ಶಾಂತಿನಗರದ ಇಡಿ ಕಚೇರಿಗೆ ಕರೆದೊಯ್ದ್ರು. ಈ ವೇಳೆ ಅಕ್ರಮ ಆನ್ಲೈನ್ ಮತ್ತು ಆಫ್ಲೈನ್ ಬೆಟ್ಟಿಂಗ್ ಪ್ರಕರಣದ ಬಗ್ಗೆ ಪಿನ್ ಟು ಪಿನ್ ಮಾಹಿತಿ ಕಲೆ ಹಾಕಿದ್ದಾರೆ. ಪಪ್ಪಿ ಬೆನ್ನು ಬಿದ್ದಿರೋ ಇಡಿ ಅಧಿಕಾರಿಗಳು ಒಂದು ಕೋಟಿ ಫಾರಿನ್ ಕರೆನ್ಸಿ, ಹನ್ನೆರಡು ಕೋಟಿ ನಗದು ಜಪ್ತಿ ಮಾಡಿದ್ದಾರೆ. ಅಲ್ಲದೆ ದುಬೈ ಮೂಲಕ ಆನ್ಲೈನ್ ಗೇಮಿಂಗ್ ವ್ಯವಹಾರ ನಡೆಸಿರೋದು ಬೆಳಕಿಗೆ ಬಂದಿದ್ದು, ಹದಿನೇಳು ಬ್ಯಾಂಕ್ ಖಾತೆ ಹಾಗೂ ಎರಡು ಬ್ಯಾಂಕ್ ಲಾಕರ್ಗಳನ್ನ ಸೀಸ್ ಮಾಡಿದ್ದಾರೆ. ಇನ್ನು ಪಪ್ಪಿ ಸಹೋದರ ಕೆಸಿ ನಾಗರಾಜರ ಆಸ್ತಿ ದಾಖಲೆಗಳನ್ನ ಪಡೆದ ಇಡಿ ಅಧಿಕಾರಿಗಳು ಪರಿಶೀಲನೆ ನಡೆಸಿದ್ದಾರೆ. ಅಕ್ರಮ ವ್ಯವಹಾರದ ಬಗ್ಗೆ ಏನೇ ಪ್ರಶ್ನೆ ಕೇಳಿದ್ರು ಶಾಸಕ ವೀರೇಂದ್ರ ಪಪ್ಪಿ ಮಾತ್ರ ಸ್ಪಷ್ಟ ಉತ್ತರ ನೀಡಿಲ್ವಂತೆ. ಇವತ್ತು ಭಾನುವಾರವಾಗಿದ್ರಿಂದ ಬೆಳಿಗ್ಗೆ ಹನ್ನೊಂದು ಗಂಟೆ ಸುಮಾರಿಗೆ ಕೋರಮಂಗಲದ ಮೂವತ್ತೈದನೇ ಸಿಸಿಎಚ್ ಕೋರ್ಟ್ ನ್ಯಾಯಾಧೀಶರ ನಿವಾಸದಲ್ಲಿ ಪಪ್ಪಿಯನ್ನ ಹಾಜರುಪಡಿಸಲಾಯಿತು. ಈ ವೇಳೆ ವೀರೇಂದ್ರ ಪಪ್ಪಿಯನ್ನ ಹದಿನಾಲ್ಕು ದಿನಗಳ ಕಾಲ ತಮ್ಮ ಕಸ್ಟಡಿಗೆ ನೀಡುವಂತೆ ಮನವಿ ಮಾಡಿದ್ರು. ಆದರೆ ನ್ಯಾಯಾಧೀಶರು ಐದು ದಿನ ಇಡಿ ಕಸ್ಟಡಿಗೆ ಒಪ್ಪಿಸಿದ್ದಾರೆ.
ಇಡಿ ಕಸ್ಟಡಿಗೆ ಐದು ದಿವಸ ಕೊಟ್ಟಿದ್ದಾರೆ on certain five conditions. Condition number one, ಅವರಿಗೆ ಮೆಂಟಲಿ ಫಿಸಿಕಲಿ ಹೆರಾಸ್ಮೆಂಟ್ ಮಾಡೋಂಗಿಲ್ಲ, ಮೆಡಿಕಲ್ ಪ್ರೊವೈಡ್ ಮಾಡಬೇಕು, ಫುಡ್ ಕೊಡಬೇಕು, ಮತ್ತು ಅಡ್ವೊಕೇಟ್ಸ್ ಏನು ಅಪಾಯಿಂಟ್ ಮಾಡಿದ್ದಾರೆ ಅವರು ಇನ್ವೆಸ್ಟಿಗೇಷನಲ್ಲಿ ಇ ಡಿ ಆಫೀಸಿಗೆ ಪ್ರೆಸೆಂಟ್ ಕೊಡ್ಬೋದು ಕೊಡ್ಬೋದು throughout investigation as and when required. ಅಂದರೆ ಅವರ ಪ್ರೆಸೆಂಟ್ ಹತ್ರಕ್ಕೆ ಹೋಗಂಗಿಲ್ಲ, ಇ ಡಿ ಆಫೀಸಿಗೆ ಹೋಗ್ಬೋದು. ರಜತ್ ಮತ್ತು ಶಾಶ್ವತ ನಮ್ಮ ಕೊಲೀಗ್ನ ಅಪಾಯಿಂಟ್ ಮಾಡಿದ್ದಾರೆ.
ಇನ್ನು ಪಪ್ಪಿ ಅಕ್ರಮ ವ್ಯವಹಾರದಲ್ಲಿ ಕಾಂಗ್ರೆಸ್ ನಾಯಕಿ ಕುಸುಮಾ ಕುಟುಂಬಕ್ಕೆ ಕಂಟಕ ಶುರುವಾಗಿದೆ. ಕುಸುಮಾ ಮನೆ ಹಾಗೂ ಕಚೇರಿಯಲ್ಲೂ ಇಡಿ ಅಧಿಕಾರಿಗಳು ಜಾಲಾಡಿದ್ದಾರೆ. ಹೀಗಾಗಿ ಯಾವುದೇ ಕ್ಷಣದಲ್ಲೂ ವಿಚಾರಣೆಗೆ ನೋಟಿಸ್ ಕೊಡೋ ಸಾಧ್ಯತೆ ಇದೆ. ಈ ಬಗ್ಗೆ ಪ್ರತಿಕ್ರಿಯಿಸಿದ ಮಾಜಿ ಸಂಸದ ಡಿಕೆ ಸುರೇಶ್, ಅವರ ಮಧ್ಯೆ ಇರೋದು ಸ್ನೇಹ, ವ್ಯಾವಹಾರಿಕವಾಗಿ ಏನೂ ಇಲ್ಲ, ಬೇಕು ಅಂತ ಕಾಂಗ್ರೆಸ್ನವರನ್ನೇ ಹಿಡಿಯುತ್ತಿದ್ದಾರೆ ಅಂತ ಕಿಡಿಕಾರಿದ್ರು.
ಅಲ್ಲಿ ಕೆಲವು ರಾಜಕೀಯ ಹಿನ್ನೆಲೆಯಲ್ಲಿ ಹನುಮಂತರಾಯಪ್ಪನವ್ರ ಮನೆ ಕೂಡ ರೈಡ್ ಮಾಡಿರ್ಬೋದು.
ಸೊ ಅವರು ನನಗೆ ಚೆಕ್ ಮಾಡ್ತೀನಿ ಏನು ಅಂತೇಳಿ. ಬಹುಶಃ ಯಾವುದೇ ಆಧಾರರಹಿತವಾದಂಥ ಒಂದು ಅವ್ರಿಗೂ ಅವ್ರಿಗೂ ಸಮ್ ಸ್ನೇಹ ಇರಬೇಕು, ಆದರೆ ವ್ಯವಹಾರಿಕವಾಗಿ ಏನು ಅಂತ ಇದಿಲ್ಲ ಅಂತ ಕಾಣಿಸ್ತದೆ. ಇದು ಕಾಂಗ್ರೆಸ್ ಅವ್ರನ್ನೇ ಹಿಡಿಯಬೇಕು, ಬೇರೆಯವ್ರನ್ನ ಹಿಡಿಯೋಕ್ಕಾಯ್ತದ? ಬಿ ಜೆ ಪಿಯವ್ರನ್ನ ಹಿಡಿಯೋಕ್ಕಾಯ್ತದ? ಬಿ ಜೆ ಪಿಯವ್ರನ್ನ ಹಿಡಿದ್ರೆ ಅವ್ರ ಪಾರ್ಟಿಗೆ.
ಪಪ್ಪಿ ಬೆನ್ನು ಬಿದ್ದಿರೋ ಇಡಿ ಅಧಿಕಾರಿಗಳು ಕೈ ಶಾಸಕನ ಸಹೋದರರಿಗೂ ನೋಟಿಸ್ ಶಾಕ್ ಕೊಡೋ ಸಾಧ್ಯತೆ ಇದೆ. ಯಾಕಂದ್ರೆ ಶಾಸಕರ ಕೋಟಿ ಸಾಮ್ರಾಜ್ಯದಲ್ಲಿ ಸಹೋದರರ ಪಾತ್ರ ಇದೆಯಾ ಅನ್ನೋ ಮಾಹಿತಿ ಕಲೆ ಹಾಕಬೇಕಿದೆ. ಒಟ್ನಲ್ಲಿ ಪಪ್ಪಿ ಹಿಂದೆ ಬಿದ್ದಿರೋ ಇಡಿ ಪಡೆ ಕೈ ನಾಯಕನ ಜನ್ಮಜಾಲಾಡ್ತಿರೋದು ಸುಳ್ಳಲ್ಲ. ಗಂಗಾಧರ್ ವಾಗಟ ಜೊತೆ Muniraju, crime bureau, news eighteen.